ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಇವತ್ತು ಜೋಳದ ಅರಳನ್ನು ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನಾಗರ ಚೌತಿ ಪಂಚಮಿಗೆ ಜೋಳದ ಅರಳು ಬೇಕು ನಮಗೆ, ಯಾಕಂದರೆ ನಾಗಪ್ಪನಿಗೆ ಏರಿಸಬೇಕು ಜೋಳದ ಅರಳನ್ನು. ಹೇಗೆ ಮಾಡೋದು ನೋಡೋಣ ಬನ್ನಿರಿ. ನಾನಿವತ್ತು ಬೆಳಗ್ಗೆ ಸ್ನಾನ ಆದ ತಕ್ಷಣವೇ ಇದನ್ನು ನೆನೆ ಹಾಕಿದ್ದೆ, ಅಂದರೆ ಉಕ್ಕುರ್ಸ್ಕೊಂಡಿದ್ದೆ ಬಿಸಿನೀರಲ್ಲಿ. ಒಂದು ಕಪ್ಪಷ್ಟು ಜೋಳ ತೊಗೊಂಡಿದ್ದೆ. ನಾವು ಭಕ್ರಿ ಎಲ್ಲ ಮಾಡ್ತೀವಲ್ವ, ಅದೇ ಜೋಳ. ಇದಕ್ಕೆ ಒಂದು ಸ್ವಲ್ಪ ನೀರು ಮರಳಲಿಕ್ಕೆ ಇಟ್ಬಿಟ್ಟು ನೀರು ಚೆನ್ನಾಗಿ ಕುದಿಯೋವಾಗ ಜೋಳನ ಬಿಸಿನೀರಿಗೆ ಹಾಕಿ, ಕುದಿಯೋಂಥ ನೀರಿಗೆ ಹಾಕಿ ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡಬೇಕು. ನೆಂದ ಮೇಲೆ ಇದನ್ನು ಬಸೆ ಹಾಕ್ಕೋಬೇಕು, ಅಂದರೆ ನೀರೆಲ್ಲ ಸೋಸ್ಕೊಂಡ್ಬಿಡಬೇಕು. ಒಂದು ಜಾಲರಿ ಪುಟ್ಟಿಯಲ್ಲಿ ಈ ಥರ ಬಸಿದು ಬಿಡಬೇಕು ನೀರೆಲ್ಲನೂ. ತೆಕ್ಕೊಂಡಾದಮೇಲೆ ಒಂದು ಒಣ ಬಟ್ಟೆ ಮೇಲೆ ಹರವಬೇಕು. ಒಂದು ಎರಡು ಗಂಟೆ ಮೂರು ಗಂಟೆ ಇದು ಚೆನ್ನಾಗಿ ಒಣಗಬೇಕು. ಸಮಯ ಇತ್ತು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಸಮಯ ಒಣಗಿಸ್ಕೊಂಡ್ರೂ ತೊಂದರೆ ಇಲ್ಲ. ಇಲ್ಲ ನಾವು ಮಾಡ್ಕೋಬೇಕು ಬೆಳಗ್ಗೆನೆ ಅಂತಂದರೆ ನೀವು ಈ ಥರ ಮಾಡ್ಕೊಳ್ರಿ. ಒಂದೆರಡು ಗಂಟೆ ಮೂರು ಗಂಟೆ ಒಣಗಿದ್ರೆ ಸಾಕು. ನಾನಿಲ್ಲಿ ಒಂದೇ ಕಪ್ ತೊಗೊಂಡಿದ್ದೀನಿ, ಅಷ್ಟಕ್ಕೇ ಸುಮಾರು ಒಂದು ಕೆ ಜಿ ಆಗಷ್ಟು ಅರಳಾಗಿದೆ. ಅರಳಿಟ್ಟು ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಾಗುತ್ತೆ. ಈ ಥರ ಒಣಗಲಿಕ್ಕೆ ಬಿಟ್ಬಿಡಬೇಕು. ಒಂದೆರಡು ಗಂಟೆ ಆದಮೇಲೆ ನೋಡಿರಿ, ಈ ಥರ ಕೈಗೆ ನಮಗೆ ನೆಮ್ಮು ಹತ್ತೋದಿಲ್ಲ, ಅಂದರೆ ಒದ್ದೆ ಹತ್ತೋದಿಲ್ಲ, ಆ ಥರ ಒಣಗಿರಬೇಕು. ಈಗ ಒಂದು ದಪ್ಪ ತಳದ ಬಾಣಲಿ ಇಟ್ಕೋಬೇಕು. ಕಬ್ಬಿಣದಾಗಿರಲಿ, ಇಂಡಾಲಿಯಂ ಯಾವ್ದಾದ್ರು ಪರವಾಗಿಲ್ಲ, ದಪ್ಪ ಇರಬೇಕು ತಳ. ಹೀಗೆ ಒಂದೊಂದೇ ಮುಷ್ಟಿ ಅಥವಾ ಎರಡು ಮುಷ್ಟಿ ಹಾಕ್ಕೊಂಡು ಹುರಿಬೇಕು ಚೆನ್ನಾಗಿ. ಫಸ್ಟು ಜೋಳ ಎಲ್ಲ ಚೆನ್ನಾಗಿ ಬಿಸಿ ಆಗಬೇಕು. ಆಮೇಲೆ ಅದಾಗದೇನೆ ಪಟ ಪಟ ಅಂತ ಅರಳೇಳುತ್ತೆ. ಆವಾಗ ಒಂದು ಬಟ್ಟೆ ಮುಚ್ಚಿಬಿಟ್ರೆ ಹಾರೋದಿಲ್ಲ, ಇಲ್ಲಾಂದರೆ ಎಲ್ಲ ಹಾರಿಕೊಂಡು ಚೆಲ್ಬಿಡುತ್ತೆ. ಅದಕ್ಕೋಸ್ಕರ ಬಟ್ಟೆ ಮುಚ್ಚಿಬಿಡ್ಬೇಕು. ಇಲ್ಲಿ ನೋಡ್ರಿ, ಈ ಥರ ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಹುರಿಯೋಷ್ಟರಲ್ಲೇ ನಿಮಗೆ ಗೊತ್ತಾಗುತ್ತೆ, ಪಟ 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 ಅಂತ ಸಿಡಿಯೋದಕ್ಕೆ ಶುರುವಾಗುತ್ತೆ. ನೋಡ್ರಿ, ಅರಳು ಬರ್ತಾ ಇದೆಯಲ್ಲ. ಇವಾಗ ಒಂದು ಬಟ್ಟೆನ ಹಾಕಿಬಿಡಬೇಕು. ಹಾಕಿ ಈ ಥರ ಕೈ ಆಡಿಸ್ತಾ ಇದ್ದರೆ ತುಂಬ ಚೆನ್ನಾಗಿ ಜೋಳದ ಅರಳು ಬರುತ್ತೆ. ಒಳ್ಳೆ ಘಮ ಘಮ ಅಂತ ಪರಿಮಳ ಇರುತ್ತೆ. ನಾಗಪ್ಪನಿಗೆ ತುಂಬ ಶ್ರೇಷ್ಠವಾದದ್ದು ಇದು. ಇನ್ನು ಕೆಲವು ಕಡೆ ಕವಳೆಕಾಯಿ, ಹುಣಸೆಕಾಯಿ ಅಂತೆಲ್ಲ ಸಿಗುತ್ತೆ ಮಾರ್ಕೆಟಲ್ಲಿ, ಮಾರ್ತಾ ಇರ್ತಾರೆ ಈ ನಾಗರ ಚೌತಿ ಪಂಚಮಿಗೆ ಅಂತ ಏರ್ಸೋದಕ್ಕೆ ನಾಗಪ್ಪನಿಗೆ. ಕೆಲವು ಕಡೆ ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಏನಿರುತ್ತೋ ಅದನ್ನೇ ನಾವು ಏರಿಸ್ಬೇಕು. ಅರಳಂತೂ ತುಂಬ ಶ್ರೇಷ್ಠ. ನೋಡ್ರಿ, ಹೀಗೆ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಹೀಗೆ ಒಂದು ಎರಡು ಮೂರು ಸಲ ಸ್ವಲ್ಪನೇ ಹಾಕ್ಕೊಂಡು ಹುರಿಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಎಷ್ಟೊಂದು ಅರಳಾಗ್ಬಿಡುತ್ತೆ, ಬಾಣಲಿ ತುಂಬಿ ಹೊರಗಡೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಒಂದೊಂದು ಹಿಡಿ ಹಾಕ್ಕೊಂಡು ಮಾಡಿಕೊಂಡ್ರೆ ಸಾಕಾಗುತ್ತೆ. ಒಂದು ಕಪ್ಪಷ್ಟು ನಾನು ಜೋಳ ತೊಗೊಂಡಿದ್ದೆ, ಅದಕ್ಕೆ ಎಷ್ಟೊಂದು ಆಗಿಬಿಡ್ತು ಅಂದರೆ ಅರಳು. ಸರಿ, ಅರಳಿಟ್ಟು ಮಾಡಿಡೋಣ ಇರುತ್ತೆ ಅಂತ. ನಿಮಗೆ ಉಂಡೆ ಸಹ ಹೇಗೆ ಮಾಡೋದು ಅರಳಿಟ್ಟಿಂದು ಅಂತ ತೋರಿಸ್ಕೊಡ್ತೀನಂತೆ. ಇಲ್ಲಿ ನೋಡ್ರಿ, ಫಸ್ಟ್ ನಾನು ಒಂದು ಸ್ವಲ್ಪ ನಾಗಪ್ಪನಿಗೆ ತೆಗೆದಿಟ್ಬಿಡೋಣಂತೆ ಒಂದು ಕಡೆ.
ಈಗ ಇದಿಷ್ಟೂ ಮಿಕ್ಸಿಗೆ ಹಾಕ್ಕೊಂಡು ಅಳ್ಳಿಟ್ಟನ್ನು ಮಾಡ್ತೀನಿ. ಅಳ್ಳಿಟ್ಟು ಅಂತ ಸಿಗ್ತಾ ಇರುತ್ತಲ್ವ ಎಲ್ಲ ಕಡೆ, ಅದನ್ನು ಉಪವಾಸ ಇದ್ದಾಗ ತಿಂತಾರೆ ಕೆಲವೊಬ್ಬರು. ಈಗ ಏಕಾದಶಿ ದಿನ ಕೆಲವ್ರಿಗೆ ಆಗೋದಿಲ್ಲ ಅಲ್ವಾ, ವೀಕ್ನೆಸ್ ಆಗುತ್ತೆ, ವಯಸ್ಸಾಗಿರುತ್ತೆ ಅಂಥವ್ರು ಈ ಅರಳಿಟ್ಟನ್ನು ಸ್ವಲ್ಪ ಬೆಲ್ಲ ಅಥವಾ ಹಾಲು ಸಕ್ಕರೆ ಹಾಕ್ಕೊಂಡು ತಿಂತಾರೆ, ಚೆನ್ನಾಗಿರುತ್ತೆ. ನೋಡಿರಿ, ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಂಬಿಡೋದು. ತುಂಬ ಸುಲಭ ಅರಳಿಟ್ಟು ಮಾಡೋದು. ನೋಡಿರಿ, ಒಂದು ಕೆ ಜಿ ಮೇಲೆ ಆಗಿದೆ ನನಗೆ, ಅಷ್ಟು ಅರಳಿಗೆ ತುಂಬ ಜಾಸ್ತಿ ಆಗಿದೆ. ಇದನ್ನೊಂದು ಡಬ್ಬಿಗೆ ಹಾಕಿ ತೆಗೆದಿಡ್ತೀನಿ. ನಿಮಗೆ ಇದನ್ನು ಹೇಗೆ ತಿನ್ನೋದು ಅಂತ ನೆಕ್ಸ್ಟು ಯಾವಾಗಾರು ತೋರಿಸ್ಕೊಡ್ತೀನಿ. ಸ್ವಲ್ಪ ಹಬ್ಬ ಮುಗೀಲಿ ಸ್ನೇಹಿತರೆ, ನಾನು ಸ್ವಲ್ಪ ಫ್ರೀ ಆಗ್ತೀನಲ್ವ, ಅವಾಗ ನಿಮಗೆ ತೋರಿಸ್ತೀನಂತೆ. ಖಾರದ್ದು ಮಾಡ್ಕೊಂಡು ತಿನ್ಬೋದು ಮತ್ತು ಸ್ವೀಟನ್ನು ಮಾಡ್ಕೊಂಡು ತಿನ್ಬೋದು. ಉಂಡೆ ಸಹ ಮಾಡ್ಕೋಬೋದು. ಇದರಿಂದ ಬೆಲ್ಲ ಹಾಕಿ ತುಪ್ಪ ಹಾಕಿ ಕಲಸಿ ಕಟ್ಟಿದರೆ ತುಂಬ ರುಚಿಯಾಗಿರುತ್ತೆ ಅರಳಿಟ್ಟಿನ ಉಂಡೆ. ದೇಹಕ್ಕೆ ಒಳ್ಳೇದಿದು, ತಂಪು. ಜೋಳ ಹೇಗೆ ತಂಪು ಅದೇ ಥರನೇ ಇದೂ ತುಂಬ ಚೆನ್ನಾಗಿರುತ್ತೆ. ಘಮ ಘಮ ಅಂತ ಮನೆಯೆಲ್ಲ ಪರಿಮಳ ಇರುತ್ತೆ ಅರಳು ಹುರಿದ್ರೆ. ತುಂಬ ಚೆನ್ನಾಗಿತ್ತು. ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡಿದೆ. ನಾಳೆ ಮಾಡ್ಕೊಳ್ರಿ ಸ್ನೇಹಿತರೆ. ಜೋಳ ಸಿಗುತ್ತೆ ನೋಡಿರಿ, ಎಲ್ಲ ಕಡೆ ಸಿಗುತ್ತೆ, ಮಾಲ್ಗಳಲ್ಲಿ ಸಿಗುತ್ತೆ, ತಂದ್ಕೊಂಡು ಮಾಡ್ಕೊಳ್ರಿ. ಒಂದು ಸ್ವಲ್ಪ ಹಾಕ್ಕೊಳ್ರಿ, ಒಂದು ಅರ್ಧ ಬಟ್ಲಷ್ಟು ಹಾಕ್ಕೊಂಡು ಮಾಡ್ಕೊಳ್ರಿ. ನೀವು ಫ್ರೀ ಇದ್ದಾಗ ಯಾವಾಗಾದರೂ ಅಳ್ಳಿಟ್ಟು ಮಾಡಿ ಇಟ್ಕೋಬೋದು, ಮನೆಯಲ್ಲಿರುತ್ತೆ. ಯಾವಾಗಾದರೂ ಹಶ್ವಾದಾಗ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ನೋಡಿರಿ, ಇವತ್ತು ಅರಳು ಮಾಡಿದೆ, ನೆನ್ನೆ ತಂಬಿಟ್ಟು ಚಿಗಳಿ ಮಾಡಿ ತೋರಿಸ್ದೆ ನಿಮಗೆ. ನಾಗರ ಚೌತಿ ಪಂಚಮಿ ಬಂತು ಅಂದರೆ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಇನ್ನೂ ಗೆಜ್ಜೆ ವಸ್ತ್ರ ಮಾಡ್ಕೋಬೇಕು ನಾನು. ಹಳದಿ ಹಚ್ಚಿದ್ದು ಗೆಜ್ಜೆ ವಸ್ತ್ರ ಬೇಕಾಗುತ್ತೆ, ಅದೊಂದು ನಾಳೆ ಮಾಡ್ಕೊತೀನಿ. ಹೀಗೆ ಕೆಲಸ ನಡೆಯುತ್ತೆ ಸ್ನೇಹಿತರೆ. ಹಬ್ಬಗಳು ಅಂದರೆ ಕೆಲಸ ಇದ್ದೇ ಇರುತ್ತೆ. ಮಧ್ಯದಲ್ಲಿ ಇದು ಕೆಲಸನೂ ನಿಮಗೂ ತೋರಿಸ್ದಂಗೆ ಆಗುತ್ತೆ, ನೀವು ಮಾಡ್ಕೊತೀರಾ, ಹಾಗಾಗಿ ಹಾಕಿದ್ದೀನಿ. ನೀವು ಎಲ್ಲರೂ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ತಿಳಿಸ್ರಿ. ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.